ಬಿಸಿಲ ನಾಡಿನಲ್ಲೊಂದು ಮಿನಿ ಮಲೆನಾಡು ತೋಟದ ಮನೆಯಲ್ಲಿ ಅಕ್ಷರಧಾಮ ಶಾಲೆಯ ಮಕ್ಕಳು ಬಿಸಿಲು ಹಾಗೂ ಕಲ್ಲುಗಳಿ ಹೆಚ್ಚಾಗಿರುವ ಈ ಪ್ರದೇಶ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಬಂದಾರವಾಡ ಸೀಮೆಯ ಹೂವಿನಹಳ್ಳಿ ಗ್ರಾಮದ ಹತ್ತಿರವಿರುವ ಬಿಸಿಲು ನಾಡಿನಲ್ಲೊಂದು ಮಿನಿ ಮಲೆನಾಡು ಮಾದರಿಯ ತೋಟದ ಮನೆಯೊಂದು ಸುಂದರವಾದ ಪ್ರಕೃತಿ ಮಡಿಲಲ್ಲಿ ನಿರ್ಮಾಣವಾಗಿದೆ ಈ ಸುಂದರವಾದ ಮನೆಯನ್ನು ಬಂದರವಾಡ ಗ್ರಾಮದ ಗ್ರಾಮಸ್ಥರಾದ ಚಂದ್ರಶೇಖರ್ ಮಲಗಾಣ ಇವರು ಗ್ರಾಮದಲ್ಲಿ ಒಳ್ಳೆಯ ಶಿಕ್ಷಣ ಪಡೆಯುವ ಮೂಲಕ ತಾಲೂಕಿನಲ್ಲಿ ಮೊದಲ ಬಾರಿಗೆ ಸಿಇ ಪದವಿಯನ್ನ ಮಾಡಿದ ಹೆಗ್ಗಳಿಕೆ ಇವರದ್ದಾಗಿದೆ ಇವರು ತಮ್ಮ ಗ್ರಾಮ ದೇವತೆಯಾದ ಶ್ರೀ ಲಲಿತಾ ದೇವಿ ಆಶೀರ್ವಾದದಿಂದ ಹಲವು ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಿದ್ದಾರೆ ಅದೇ ರೀತಿ ಇಂದು ಅವರ ತೋಟದಲ್ಲಿ ರಿಯಾಜ್ ಇನಾಮ್ಧಾರ್ ಅವರ ಅಧ್ಯಕ್ಷತೆಯ ಅಕ್ಷರಧಾಮ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಬರಮಾಡಿಕೊಂಡಿದ್ದಾರೆ ಪ್ರತಿ ಶುಕ್ರವಾರದಂತೆ ಈ ವಾರವೂ ಕೂಡ ಶಾಲೆಯ ಮಕ್ಕಳಿಗೆ ಗ್ರಾಮೀಣ ಸಗಡಿನ ಆಟಗಳನ್ನು ಆಡಿಸುವ ಮೂಲಕ ಮಕ್ಕಳಲ್ಲಿ ದೈಹಿಕ ಶಕ್ತಿ ಮಾನಸಿಕವಾಗಿ ಸದೃಢವಾಗಲು ಸಾಮಾನ್ಯ ಜ್ಞಾನ ಹೆಚ್ಚಿಸಲು ಆಟಗಳನ್ನು ಆಡಿಸಲಾಯಿತು ಇದೇ ಸಂದರ್ಭದಲ್ಲಿ ತೋಟದ ಮಾಲೀಕರು ಮಕ್ಕಳಿಗೆ ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಹಾಗೆಯೇ ಇಂದಿನ ದಿನಗಳಲ್ಲಿ ಇಂತಹ ಚಟುವಟಿಕೆಗಳು ತುಂಬಾ ಅವಶ್ಯಕತೆ ಇದೆ ಎಂದು ಹಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರು ಹೇಳಿದರು ವರದಿ ಶುಭ ಶುಕ್ರವಾರದ ಒಂದು ಶ್ರೀ ಜಗನ್ಮಾತೆ ಲತಾ ಈಶ್ವರಿಯ ಒಂದು ಮಂಗಳವಾರ ಹಾಗೂ ಶುಕ್ರವಾರ ಒಂದು ಪವಿತ್ರವಾದ ದಿವಸ ನಾನು ಆರಾಧ್ಯ ದೈವನಾಗಿರ್ತಕ್ಕಂಥ ಅಲ್ಲಾನನ್ನು ಹಾಗೂ ಲಲಿತಾ ದೇವಿಯನ್ನು ಸ್ಮರಿಸಿಕೊಂಡು ನನ್ನ ಉದ್ದೇಶ ಏನಂದರೆ ನಾನು ಈ ಗ್ರಾಮೀಣ ಭಾಗದಲ್ಲಿ ಒಂದು ಸಂಸ್ಥೆಯನ್ನು ತೆಗೆದು ಪ್ರಕೃತಿಯ ಮಡಿಲಿನಲ್ಲಿ ಎಂಬ ವಿಷಯ ವಸ್ತುವನ್ನು ಇಟ್ಕೊಂಡು ಪ್ರತಿ ಶುಕ್ರವಾರ ಮಕ್ಕಳಿಗೆ ಒಂದು ಮಾನಸಿಕ ಒತ್ತಡದಿಂದ ಶಾಲಾ ಕೋಣೆಯಲ್ಲಿ ಕೂಡಿ ಹಾಕಿ ಕಲಿಸೋದಕ್ಕಿಂತ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಪ್ರತಿ ಶುಕ್ರವಾರ ಒಂದು ಮಾಡಿ ಮಕ್ಕಳಿಗೆ ಪ್ರತಿಯೊಂದು ಕಾರ್ಯಚಟುವಟಿಕೆಯಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ನಾವು ಈಗಾಗಲೇ ಈ ಮೊಬೈಲ್ ಬಂದು ನಮ್ಮ ಮಕ್ಕಳೆಲ್ಲ ಗ್ರಾಮೀಣದ ಆಟಗಳನ್ನು ಮರೆತು ಹೋಗಿದ್ದಾರೆ ಈ ಬೊಗ್ಗುರಿ ಆಟ ಆಗಲಿ ಗೋಲಿ ಗುಂಡಾಗಲಿ ಚಿಣ್ಣಿ ದಾಂಡು ಆಗಲಿ ಆ ಒಂದು ಹಗ್ಗದ ಆಟದ ಮುಖಾಂತರ ಮಕ್ಕಳಿಗೆ ದೈಹಿಕ ಕಸರತ್ತನ್ನು ಕಲಿಸುತ್ತ ಹಾಗೂ ಈ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದು ಈಗಾಗಲೇ ನಾನು ಹೇಳಿದ್ದೇನೆ ಶೈಕ್ಷಣಿಕವಾಗಿ ಹಿಂದುಳಿದಿರುವಂಥ ಈ ಕಲ್ಯಾಣ ಕರ್ನಾಟಕದಲ್ಲಿ ಆಗಿನ ಕಾಲದಲ್ಲಿ ನಮ್ಮ ಬಂದರವಾಡ ಗ್ರಾಮದಲ್ಲಿ ಕೇವಲ ಹಿರಿಯ ಪ್ರಾಥಮಿಕ ಶಾಲೆ ಸರ್ಕಾರಿ ಶಾಲೆ ಇತ್ತು ಅಲ್ಲಿ ಅಂದರೆ ನಮ್ಮ ಚಂದ್ರಶೇಖರ್ ಮಲ್ಗಾಣ್ ಅಣ್ಣಾಜಿಯವರು ಒಂದು ನಡೆದು ಬಂದ ದಾರಿ ಏನುತ್ತಂದರೆ ಅವರು ತೋರಿಸಿಕೊಟ್ಟಿದ್ದಾರೆ ಎಜುಕೇಷನ್ ಈಸ್ ಪವರ್ ಏನು ಅಂದರೆ ಅವರು ಈ ಗ್ರಾಮೀಣ ಭಾಗದಲ್ಲಿ ಏಳನೇ ತರಗತಿಯಲ್ಲಿ ಓದಿ ಮತ್ತೆ ಪ್ರೌಢಶಾಲೆಯನ್ನು ಗಾಣಗಾಪುರದಲ್ಲಿ ಮುಗಿಸಿ ಮುಂದಿನ ಒಂದು ಪಿ ಯು ಸಿ ವ್ಯಾಸಂಗವನ್ನು ಕಲಬುರಗಿಯಲ್ಲಿ ಪದವಿಯನ್ನು ಕಲಬುರಗಿಯಲ್ಲಿ ಮುಗಿಸಿ ತಾಲೂಕಿನಲ್ಲಿಯೇ ಪ್ರಪ್ರಥಮವಾಗಿ ಚಾರ್ಟರ್ಡ್ ಅಕೌಂಟರಾಗಿ ದಾಖಲೆಯನ್ನು ಮಾಡಿ ಅವ್ರದ್ದು ವಿಶೇಷತೆ ಏನಂದರೆ ಒಂದು ಮುಗ್ಧ ಮನಸ್ಸಿನ ವ್ಯಕ್ತಿ ಸ್ವಭಾವ ಹೊಂದಿ ವಿಶೇಷವಾಗಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ಭಾಳಷ್ಟು ದೈ ದೈವಿಕವಾಗಿ ನಂಬಿ ನಮ್ಮ ಲಲಿತಾದೇವಿಯ ಪರಮ ಭಕ್ತನಾಗಿ ಹಾಗೂ ಈ ನೈಸರ್ಗಿಕವಾಗಿ ಕೇವಲ ನಾವು ಕಮರ್ಷಿಯಲ್ ಒಕ್ಕಲ್ತನ ಮಾಡಬಾರ್ದು ಒಂದು ನೈಸರ್ಗಿಕವಾಗಿ ವ್ಯವಸಾಯನ ಆಧುನಿಕತೆಯ ಒಂದು ರಾಸಾಯನಿಕ ಗೊಬ್ಬರ ಹೊಡೆಯೋದ್ರ ಆಗಲಿ ಭೂಮಿ ಆರ್ಗ್ಯಾನಿಕ್ಗೆ ಒಂದು ಮಹತ್ವ ಕೊಟ್ಟು ಈಗ ನಮ್ಮ ಬಂದ್ರವಾಡ ಗ್ರಾಮದಲ್ಲಿಯೇ ಒಂದು ಜಾಂಟರಾಗಿ ಸಾಕಷ್ಟು ಬೆಂಗಳೂರಿನಲ್ಲಿ ಅವರ ಕೈಯಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡಿ ಅವರ ಮಕ್ಕಳ ಒಂದು ಶೈಕ್ಷಣಿಕವನ್ನು ಮುಂದುವರಿಸಿದ್ದಾರೆ ಅವರಿಗೆ ನನ್ನ ಶಾಲೆಯ ಪರವಾಗಿ ಹಾರ್ದಿಕ ಅಭಿನಂದನೆ ಮತ್ತೊಮ್ಮೆ ಸಲ್ಲಿಸುತ್ತಾ ನಮ್ಮ ಮಾಮಾಜಿಯವರಾಗಿರ್ತಕ್ಕಂಥ ನಾಗೇಶ್ ಅವರು ನಮ್ಮ ತಂದೆ ಸ್ವರೂಪಿಯಾಗಿರ್ತಕ್ಕಂಥ ಮಾಂತಪ್ಪ ಸೌಕರ್ಜಿಯವರು ಇವತ್ತು ನಮ್ಮ ಮಕ್ಕಳಿಗೆ ಒಂದು ಊಟ ವ್ಯವಸ್ಥೆಯನ್ನು ಮಾಡಿ ತುಂಬ ಸಹಕಾರವನ್ನು ಮಾಡಿದ್ದಾರೆ ಅವರಿಗೆ ಮತ್ತೊಮ್ಮೆ ಅವನಿಸುತ್ತಾ ಈ ಒಂದು ಈ ಬರೋ ಉದ್ದೇಶ ಏನಂದರೆ ನನಗೆ ಮೊನ್ನೆ ನಾವು ಗದಗಯಪ್ಪ ಅವರ ತೋಟಕ್ಕೆ ಹೋಗಿದ್ದೆವು ಅಲ್ಲಿಯೂ ಕೂಡ ಎಜುಕೇಷನ್ ಪವರ್ ಮುಖಾಂತರ ಬೆಳೆದವರು ಇಲ್ಲಿಯೂ ಕೂಡ ಬಂದಿದ್ದೇವೆ ನಾವು ಅವರ ಸಾಧನೆ ಏನಂದರೆ ವ್ಯಾಪಾರದಲ್ಲಾಗಲಿ ಕಾಂಟ್ರ್ಯಾಕ್ಟ್ರದಲ್ಲಾಗಲಿ ಅಲ್ಲ ಒಂದು ಶಿಕ್ಷಣದಲ್ಲಿ ಮುಂದುವರೆದು ಎಜುಕೇಷನ್ ಈಸ್ ಪವರ್ ನಾವು ನಮ್ಮ ಮಕ್ಕಳಿಗೆ ಇಲ್ಲಿ ತರುವ ಉದ್ದೇಶ ಏನಂದರೆ ನಮ್ಮ ಮಕ್ಕಳು ಅವರ ಒಂದು ಮಾರ್ಗದರ್ಶನಕ್ಕನ್ನು ಮಾಡಿ ಅವರು ಕಟ್ಟಿರ್ತಕ್ಕಂಥ ಈ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಈ ಬಿಸಿಲು ನಾಡಿನಲ್ಲಿ ಒಂದು ಅದ್ಭುತವಾಗಿ ಉದಾಹರಣೆಯಾಗಿದ್ದಾರೆ ಅದೇ ರೀತಿಯಾಗಿ ಲಲಿತಾದೇವಿ ಸದಾ ಕಾಲ ಅವರಿಗೆ ಆಶೀರ್ವಾದ ಕೊಟ್ಟು ಇನ್ನೂ ಮೇಲತ್ತರಕ್ಕೆ ಬೆಳೆಯಲಿ ಎಂದು ಆಶಿಸುತ್ತಾ ಇಲ್ಲಿಯವರೆಗೆ ನಮಗೆ ತುಂಬ ಸಹಕಾರ ಕೊಟ್ಟಿರ್ತಕ್ಕಂಥ ಮಾಮಾಜಿಯವರು ಮತ್ತು ಅವರ ಧರ್ಮ ಧರ್ಮಪತ್ನಿಯಾಗಿರ್ತಂಥವರು ಒಂದು ಹೃದಯ ಶ್ರೀಮಂತಿಕೆಯನ್ನು ಹರಿಸಿ ನಮಗೆಲ್ಲರಿಗೆ ಊಟ ಉಪಚಾರದ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಕಕ್ಕಾಜಿಯವ್ರಿಗೆ ಕೂಡ ಮತ್ತು ನಮ್ಮ ಮಾಮಾಜಿಯವರಿಗೆ ಅಭಿನಂದಿಸುತ್ತಾ ನಾನು ಮಾತಾಡೋದು